ಕೇಂದ್ರ ಸರ್ಕಾರ ಅನುಷ್ಠಾನಕ್ಕೆ ತರುತ್ತಿರುವ ನಾಲ್ಕು ಕಾರ್ಮಿಕ ಮಸೂದೆಗಳು ಶ್ರಮಿಕ ವರ್ಗದ ವಿರುದ್ಧವಾಗಿದೆ. ಇವುಗಳನ್ನು ಸರ್ಕಾರ ಕೂಡಲೇ ಹಿಂಪಡೆಯಬೇಕು ಎಂದು ಆಗ್ರಹಿಸಿ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿ ಕಾರ್ಯಕರ್ತರು ಗುಂಡಿ ವೃತ್ತದಲ್ಲಿ ಪ್ರತಿಭಟನೆಯನ್ನು ನಡೆಸಿದರು. ಪ್ರಧಾನಿ ನರೇಂದ್ರ ಮೋದಿ ಅವರು ಕಾರ್ಮಿಕ ವಿರೋಧಿ ನಿಲುವು ಹೊಂದಿದ್ದಾರೆ. ಕಾರ್ಮಿಕ ಸಂಘಟನೆಗಳ ಅಸ್ತಿತ್ವಕ್ಕೆ ಧಕ್ಕೆ ತರುವ ನಿಟ್ಟಿನಲ್ಲಿ ಮಸೂದೆಗಳನ್ನು ರೂಪಿಸಿದ್ದಾರೆ. ಕೇಂದ್ರ ಸರ್ಕಾರದ ನಿಲುವು ವಿರೋಧಿಸಿ ಕಾರ್ಮಿಕರು ದೇಶಾದ್ಯಂತ ನಡೆಸುತ್ತಿರುವ ಪ್ರತಿಭಟನೆಗೆ ದಾವಣಗೆರೆಯಲ್ಲೂ ಕೂಡ ಬೆಂಬಲ ವ್ಯಕ್ತವಾಗಿದೆ. ಕಾರ್ಮಿಕರನ್ನ ಮಧ್ಯಕಾಲೀನ ಯುಗದ ಗುಲಾಮಗಿರಿಗೆ ತಳ್ಳುವ ಹುನ್ನಾರ ನಡೆಯುತ್ತಿದೆ. ಬಂಡವಾಳಶಾಹಿಗಳ ಪರವಾಗಿ ಮಸೂದೆಗಳನ್ನು ರೂಪಿಸಲಾಗಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹೊಂದಿರುವ ದೇಶದಲ್ಲಿ ಕಾರ್ಮಿಕರಿಗೆ ಇರುವ ಹಕ್ಕುಗಳನ್ನು ಕಸಿದುಕೊಳ್ಳುವ ಪ್ರಯತ್ನ ನಡೆಯುತ್ತಿದೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಮುಖಂಡರಾದಂತಹ ಅವರಿಗೆರೆ ಉಮೇಶ್, ಮಂಜುನಾಥ್ ಕೈದಾಳೆ, MR Hiremath, ಮಂಜುನಾಥ್ ಕುಕ್ವಾಡ ಇನ್ನಿತರರು ಉಪಸ್ಥಿತರಿದ್ದರು.
ಮಾಡಿದ್ದಪ್ಪ ಅಂದ್ರೆ ಅದು ಏಕಾಏಕಿ ಮಾಲೀಕ ಏಕಾಏಕಿ ತೆಗೆಯೋ ಹಾಗಿರ್ಲಿಲ್ಲ ಹಿಂದಿನ ಕಾಯ್ದೆನಲ್ಲಿ. ಬಟ್ ಈಗ ಏನ್ ಮಾಡ್ತಾರಪ್ಪ ಅಂದ್ರೆ ಅದ್ರ ಬದಲಾಗಿ ಏನ್ ಮಾಡಿದ್ದಾರೆ, FTE ಅಂತ ತಗೊಂಡ್ ಬಂದಿದ್ದಾರೆ, ಫಿಕ್ಸ್ ಟರ್ಮ್ ಎಂಪ್ಲಾಯ್ಮೆಂಟ್. ಈ FTE ಏನಾಗ್ತದೆ, ಇದೇ ನಮ್ಮಂತ ಈ UBT ಕಾಲೇಜಲ್ಲಿ ಈಗಾಗಲೇ ಈ ಹೊರಗುತ್ತಿಗೆ ಕನಿಷ್ಠ ಇಂಥ ಹೊರಗುತ್ತಿಗೆನಲ್ಲಿ ಲೇಡೀಸ್ ಚೇಂಜ್ ಮಾಡ್ತಾರೆ, ಯೂನಿಯನ್ಗಳಿಗೆ ಬಂದ್ರೆ ಕಂಟ್ರೋಲ್ ಮಾಡ್ತಾರೆ. ಅದು FT ಅಂತ ಬಂತು ಅಂದ್ರಪ್ಪ ಅಂದ್ರೆ ನಾವೇನ್ ಮಾಡ್ತಾರೆ ನೋಡಪ್ಪ, ಕಾಲೇಜು.